ಓಕೆ, ಸೊ ಇವತ್ತು ನಾವು ಏನು ಮಾಡ್ತದ ಹೇಳ್ರಿ, ಭೂಮಿಯ ಚಲನೆ ಬಗ್ಗೆ ತಿಳ್ಕೊತಾ ಇದಾವೆ. ಸೊ ಇದೊಂದು ಏನು ಹೇಳ್ರಿ, ಸೂರ್ಯ. ಸೊ ಇಲ್ಲೇನೈತಿ, ಭೂಮಿ. ಭೂಮ್ಯಾಕಾರ ಅಂತ ಕರಿತಾವೆ ಅಥವಾ ಜಿಯಾಡ್ ಆಕಾರ ಅಂತ ಕರಿತಾ ಇದಾವೆ, ತಿಳಿತನಲ್ಲ. ಸೊ ಇದು ಭೂಮಿಯ ಅಕ್ಷ ಅಂತ ನಾವು ಕರಿತಾ ಇದಾವೆ, ತಿಳಿತಾ. ಸೊ ಭೂಮಿ ತನ್ನ ಮೈಯನ್ನು ಏನು ಮಾಡ್ತೈತಿ ಹೇಳ್ರಿ, ಸುತ್ತ ಹಾಕ್ತೈತಿ. ಇದಕ್ಕೆ ನಾವು ಯಾವ ಚಲನೆ, ಭ್ರಮಣ ಚಲನೆ ಅಥವಾ ಒಂದು ದೈನಂದಿನ ಚಲನೆ ಅಂತ ನಾವು ಕರಿತಾ ಇದಾವೆ. ಇನ್ನು ಭೂಮಿ ಸೂರ್ಯನನ್ನು ಹಿಂಗೆ ಸುತ್ತ ಹಾಕಕೈತಂದ್ರೆ, ಸೂರ್ಯನನ್ನು ಏನು ಮಾಡೋಕೈತು, ಹಿಂಗೆ ಸುತ್ತ ಹಾಕಕೈತಂದ್ರೆ ಅದಕ್ಕೆ ಒಂದು ಪೂರ್ಣ ಸುತ್ತ ಐತಂದ್ರೆ ಅದು ವಾರ್ಷಿಕ ಚಲನೆ, ಇಲ್ಲಾಂದ್ರೆ ಪರಿಭ್ರಮಣ ಚಲನೆ ಅಂತ ನಾವು ಕರಿತಾ ಇದಾವೆ, ತಿಳಿತನಲ್ಲ. ಅದಕ್ಕೊಂದು ವರ್ಷ ಅಂತ ನಾವು ಕರಿತಾ ಇದಾವೆ. ಬಟ್ ಇಲ್ಲಿ ನಾವು ಪ್ರತಿನಿತ್ಯ ನಾವು ನೋಡ್ತಾ ಇದಾವೆ, ನಮ್ಮ ಅಜ್ಜಿ ಫೋನ್ ಹಚ್ಚಿರ್ರಿ ಅಥವಾ ನಾವು ಟಿವಿಯಾಗೆಲ್ಲ ನೋಡ್ತಾವೆ ರೀ, ಅಮೇರಿಕಾದಾಗ ಬೆಳಕಾಗೈತಿ, ನಮ್ಮ ಭಾರತದಾಗ ಏನಾಗಿರ್ತದೆ, ಕತ್ಲಾಗಿರ್ತದೆ. ಅಥವಾ ನಮ್ಮಲ್ಲೇ ಬೆಳಕಾಗಿರ್ತದೆ, ಅಲ್ಲೇನಾಗಿರ್ತದೆ, ಕತ್ಲಾಗಿರ್ತದೆ. ಹಿಂಗೆ ಯಾಕೆ ಆಗ್ತದೆ? ನಾವೆಲ್ಲ ಭೂಮಿ ಮ್ಯಾಗಿದಾವು, ಆದರೂ ಅಲ್ಲಿ ಬೆಳಕ, ನಮ್ಮಲ್ಲಿ ಕತ್ಲೆ ಯಾಕೆ ಹಿಂಗೆ ಆಗ್ಬೋದಲ್ಲ, ಹೌದನಲ್ಲ? ಸೊ ಅದಕ್ಕೆ ಕಾರಣ ಏನು ಹೇಳ್ರಿ, ಇದು ಸೂರ್ಯ, ಇದೊಂದು ಏನು ಹೇಳ್ರಿ, ಭೂಮಿ. ಸೊ ನಾವು ಇಲ್ಲಿ ಚಿತ್ರವನ್ನು ಗಮನಿಸ್ತಾ ಇದ್ದಾವು, ತಾವು ನೋಡ್ಬೋದು ಇಲ್ಲಿ, ರೈಟ್. ಸೊ ನೋಡ್ರಿ, ಇಲ್ಲಿ ಕಾಣಿಸ್ತಾ ಇದೆ. ಓಕೆ, ಹಾಂ, ಈಗ ಸೂರ್ಯನ ಬೆಳಕೇನಾಗೈತೆ ಹೇಳ್ರಿ, ಭೂಮಿ ಮೇಲೆ ಬಿದ್ದದ, ಹೌದನಲ್ಲ? ಎಲ್ಲಿ ಬಿದ್ದದ? ಅಮೇರಿಕಾ. ಬಟ್ ಅರ್ಧ ಭಾಗ ಈ ಕಡೆ ಎಲ್ಲ ಏನಾಗೈತೆ ಹೇಳ್ರಿ, ಕತ್ಲೆ ಆಗ್ಯದ. ಅರ್ಧ ಭಾಗ ಎಲ್ಲ ಏನಾಗೈತೆ ಹೇಳ್ರಿ, ಕತ್ಲೆ ಆಗೈತೆ ಅನ್ನೋದು ನಾವು ನೋಡ್ತಾ ಇದಾವೆ, ಕರೆಕ್ಟಾ? ಆ ಕತ್ಲೆ ಏನಾಗೈತೆ ಹೇಳ್ರಿ, ರಾತ್ರಿಯನ್ನು ಸೂಚನೆ ಮಾಡ್ತೈತಿ. ಏನು ಸೂಚನೆ ಮಾಡ್ತೈತಿ? ರಾತ್ರಿಯನ್ನು. ಇನ್ನು ಭೂಮಿ ಏನಾಗೈತಪ್ಪ ಅಂದ್ರೆ ನೋಡಿ, ತಿರುಗ್ತಾ ಇದೆ ನೋಡ್ರಿ, ತನ್ನ ಮೈಯನ್ನ ಏನು ಮಾಡೈತದ, ನಿಧಾನವಾಗಿ ಸುತ್ತುತ್ತಾ ಇದೆ. 24 ಗಂಟೆ ಸುತ್ತದ ಅದು. ಎಷ್ಟು ಗಂಟೆ? 24 ಗಂಟೆ, ಆಯ್ತಾ? ಸೊ ನೋಡ್ರಿ, ಈಗ ಅಮೇರಿಕಕ್ಕೆ ಏನಾಯಿತು, ಕತ್ಲಾಯಿತು. ಭಾರತಕ್ಕೆ ಏನಾಯ್ತು ಈಗ, ಬೆಳಕಾಯಿತು. 12 ಗಂಟೆ ಆಯ್ತು ಅನ್ನಂಗೆ. ಈಗ 12 ಗಂಟೆ ಅಂದ್ರೆ ಏನೋ ಅರ್ಧ ದಿನ ಆತ ಅನ್ನಂಗೆ, ತಿಳಿತನಲ್ಲ. ಅರ್ಧ ಸುತ್ತ ಹಾಕ್ತಂದ್ರೆ 12 ಗಂಟೆ ಅನ್ನಂಗೆ. ಹಾಂ, ಕ್ಲಿಯರ್ ಐತಲ್ಲ? ಹಾಂ, 12 ಗಂಟೆ ಅಂದ್ರೆ ಏನು ಹೇಳ್ರಿ, ಅರ್ಧ ಸುತ್ತ ಹಾಕೈತಿ ಭೂಮಿ ಅಂತ. ಇನ್ನು ಮತ್ತೆ ಅರ್ಧ ಸುತ್ತು ಪೂರ್ಣ ಹಾಕಿತಪ್ಪ, ಆ ಥರ ಏನಾಯ್ತು ಹೇಳ್ರಿ, ಒಂದು ದಿನ ಆಯಿತು. ಏನಾಯಿತು? ಒಂದು ದಿನ ಆಯಿತು. ನೋಡಿರಿ, ಈ ಕಡೆ ಬಂದಂಗೆ ಬಂದಂಗೆ ಆಫ್ರಿಕಾಕ್ಕೆ ಫುಲ್ ಬೆಳಕಾಗೈತಿ, ಹೌದನಲ್ಲ? ಈಗ ಆಫ್ರಿಕಾದಾಗ ಹೋಯ್ತು, ಅಮೇರಿಕಾ ಬಂತು, ಅಮೇರಿಕಾಕ್ಕೆ ಬೆಳಕಾಯಿತು, ಆಯ್ತಲ್ಲ ಬೆಳಕ? ಸೊ ಈ ರೀತಿ ಭೂಮಿ ತನ್ನ ಚಲನೆ ಮೂಲಕ, ಎದ್ರ ಮೂಲಕ? ಚಲನೆ ಮೂಲಕ, ತನ್ನ ಮೈಯನ್ನು ಸುತ್ತ ಹಾಕೋದ್ರ ಮೂಲಕ ಅಲ್ಲೇನಾದೈತೆ ಹೇಳ್ರಿ, ಹಗಲು ರಾತ್ರಿಗಳು ಉಂಟಾಗದವು. ಏನು ಉಂಟಾಗದವು? ಹಗಲು ರಾತ್ರಿಗಳು. ಒಂದು ಹಗಲು ಒಂದು ರಾತ್ರಿ ಕೂಡಿತಂದ್ರೆ ಒಂದು ದಿನ ಅಂತ ಕರೀತಾರು. ಒಂದು ದಿನ ಅಂದರೆ ಎಷ್ಟು ಹೇಳ್ರಿ, 24 ಗಂಟೆ ಅಂತ ನಾವು ಕರಿತಾ ಇದಾವೆ. ಭೂಮಿ ಸೂರ್ಯನಿಗೆ ಎಷ್ಟನೇ ಸ್ಥಾನದಲ್ಲಿ ಐತೆ ಹೇಳ್ರಿ? ಮೂರನೇ ಸ್ಥಾನ. ಎಷ್ಟನೇ ಸ್ಥಾನದ? ಮೂರನೇ ಸ್ಥಾನ. ಮೂರನೇ ಸ್ಥಾನದಲ್ಲಿರೋ ಗ್ರಹ. ಒಟ್ಟು 8 ಗ್ರಹಗಳದಾವು. ಎಲ್ಲ ಗ್ರಹಗಳು ಸೂರ್ಯನನ್ನು ಸುತ್ತ ಹಾಕದವು, ಎಲ್ಲ ಸುತ್ತ ಹಾಕದವು. ಬಟ್ ಭೂಮಿ ಮೂರನೇ ಸ್ಥಾನದಲ್ಲಿ ಸುತ್ತ ಹಾಕ್ತೈತಿ ಅನ್ನೋದು ನಾವು ನೋಡ್ತಾ ಇದ್ದಾವೆ. ಸೂರ್ಯನನ್ನು ಒಂದು ಸುತ್ತ ಹಾಕಿ ಬರ್ಬೇಕಾರೆ 365 ದಿನ ಮ್ಯಾಗ ಮತ್ತು ನಾಲ್ಕನೇ ಒಂದು ಭಾಗ ತಗೋತೈತಿ ಅಂತ ಹೇಳ್ತಾವು, ಹೌದನ? ಅದಕ್ಕೆ 4 ವರ್ಷಕ್ಕೊಮ್ಮೆ ಏನು ಬರ್ತದೆ, ಅಧಿಕ ವರ್ಷ ಬರ್ತೈತಿ ಅನ್ನೋದು ನಾವು ನೋಡ್ತಾ ಇದಾವೆ. ಫೆಬ್ರವರಿ 29 ಬಂದಿರ್ತಾ ಇದೆ, ಹೌದಲ್ಲ? ಸೊ ಈ ರೀತಿ ಭೂಮಿ ಜೀವಿಗಳಿರುವ ಏಕೈಕ ಗ್ರಹ ಅಂತ ನಾವು ಕರಿತಾವೆ. ಭೂಮಿ ಮ್ಯಾಗ ಮಾತ್ರ ಏನು ನೋಡ್ರಲ್ಲ, ಇದು ಬ್ಲೂ ಕಲರ್ ಕಾಣ ಐತ್ಲಿ ಅದ. ಸೊ ಇದೆಲ್ಲ ಏನು ಹೇಳ್ರಿ, ನೀರು. ಇದೆಲ್ಲ ಏನು ಹೇಳ್ರಿ, ನೀರು. ಕಲರ್ ಕಲರ್ ಏನು ಕಾಣೋದಲ್ಲ, ಇವೆಲ್ಲ ದೇಶಗಳು. ಇವೆಲ್ಲ ಏನು ಹೇಳ್ರಿ, ದೇಶಗಳು ಇವೆಲ್ಲ. ಬಟ್ ಬ್ಲೂ ಕಲರ್ ಏನೈತೆ ಹೇಳ್ರಿ, ಅದೆಲ್ಲ ನೀರು. ಭೂಮಿ ಮೇಲೆ ಅತಿ ಹೆಚ್ಚು ಏನೈತಿ ಹೇಳ್ರಿ? ನೀರು ಐತಿ ಅನ್ನೋದು ನಾವು ನೋಡ್ತಾ ಇದ್ದೆವು. ಭೂಮಿನೂ ಸಹಿತ ಐತಿ, ನೀರು ಸಹಿತ ಐತಿ. ಭೂಮಿ ತನ್ನ ಚಲನೆ ಮೂಲಕ ಏನು ಮಾಡೈತಿ ಹೇಳ್ರಿ? ಹಗಲು ಮತ್ತು ರಾತ್ರಿಗಳನ್ನು ಉಂಟು ಮಾಡ್ತೈತಿ ಅಥವಾ ಕಂಡು ಬರ್ತಾವ ಅನ್ನೋದು ನಾವು ಹೇಳ್ತಾ ಇದ್ದಾವೆ. ಸೊ ಇದೇನು ಹೇಳ್ರಿ? ಹಗಲು ಮತ್ತು ರಾತ್ರಿಗಳನ್ನ ತಿಳಿಲಿಕ್ಕೆ ಮಾಡ್ತಕ್ಕಂಥ ಒಂದು ಪ್ರಯೋಗ. ಕ್ಲಿಯರ್ ಆಯ್ತಲ್ಲ? ಹಗಲು ರಾತ್ರಿಗಳು ಯಾಕೆ ಉಂಟಾತವಪ್ಪ ಅಂದ್ರೆ ಭೂಮಿ ತನ್ನ ಮೈಯನ್ನು ಸುತ್ತ ಹಾಕಾದೈತಿ, ದೈನಂದಿನ ಚಲನೆ ಮಾಡ್ತಾ ಇದೆ. ಅನನ ಏನಾಗೈತಿ ಹೇಳ್ರಿ? ಹಗಲು ರಾತ್ರಿಗಳು ಉಂಟಾಗ್ತಾ ಇದಾವೆ. ಸುಮ್ಮನೆ ಆಗಂಗಿಲ್ಲ ಹಗಲು ರಾತ್ರಿಗಳು, ನೆನ್ಪಿಟ್ಟುಕೋರಿ. ತಿಳಿತಾ? ಕ್ಲಿಯರ್ ಆಯ್ತಲ್ರಿ? ತಿಳಿತಾ ಎಲ್ಲರಿಗೆ? ಎಸ್.